ಜನ ವಿರೋಧಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳನ್ನು ತಿರಸ್ಕರಿಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಬೆಂಬಲಿಸಿ ಎಸ್ಯುಸಿಐ ಪಕ್ಷದ ಅಭ್ಯರ್ಥಿ ಶರಣುಗಡ್ಡಿ ಅವರು ಯಲಬುರ್ಗಾ ಪಟ್ಟಣದಲ್ಲಿ ನಡೆದ ಬೀದಿ ಬೀದಿ ಸಭೆಯಲ್ಲಿ ಮಾತನಾಡಿ, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಬೀದಿ ಬದಿ ಸಭೆಯಲ್ಲಿ ಮಾತನಾಡಿ, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರಕ್ಕೆ ಬಂದ ಜನಪ್ರತಿನಿಧಿಗಳು ಜನಗಳ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಮುಖ್ಯವಾಗಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲಿಲ್ಲ. ಕೃಷಿಗೆ ಅವಶ್ಯಕತೆ ಇರುವ ಕೆರೆಗಳಿಗೆ ನದಿಯಿಂದ ನೀರು ತುಂಬಿಸುವ ಭರವಸೆ ಸುಳ್ಳಾಗಿದೆ. ನೂರಾರು ಕೈಗಾರಿಕೆಗಳಿದ್ದರೂ ಯುವಕರಿಗೆ ಕೆಲಸವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬೀದಿ ಬದಿ ಸಭೆಯಲ್ಲಿ ಎಸ್ಯುಸಿಐ ಪಕ್ಷದ ಮುಖಂಡರಾದ ಶರಣಪ್ಪ ಉದ್ಬಾಳ್, ಸಿದ್ದಲಿಂಗಾರೆಡ್ಡಿ, ಶರಣು ಪಾಟೀಲ್, ರಮೇಶ್, ಶಾರದಾ ಗಡ್ಡಿ, ಮಂಜುಳಾ ಮಜ್ಗಿ, ಕಿರಣ್ ಬೆಂಗಳೂರು, ಮಲ್ಲಪ್ಪ ಮಾದಿನೂರು, ಕಾರ್ಮಿಕರಾದ ಸುರೇಶ್ ಗಡ್ಡಿ, ಪರಸಪ್ಪ ಗಡ್ಡಿ ಮುಂತಾದವರು ಭಾಗವಹಿಸಿದ್ದರು.
ಒಂದು ಬೆಂಬಲ ಬೆಲೆ ಕಾನೂನು ಮಾಡೋಕ್ಕಾಗಿಲ್ಲ ನಿಮಗೆ, ಯುವಕರು ಕೆಲಸ ಕೊಡಕ್ಕಾಗಿಲ್ಲ, ಶಿಕ್ಷಣದ ಮಾರಾಟ ಇಟ್ಟಿದ್ದೀರಿ, ಆಸ್ಪತ್ರೆಗಳು ಇವತ್ತು ಖಾಸೀಕರಣ ಆಗಿದಾವ. ಆದ ಹಗಲಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು, ಕೊಲೆಗಳು, ಅಪರಾಧಗಳು ನೋಡ್ತಾ ಇದೀವಿ. ಹಾಗಾದ್ರೆ ಸ್ನೇಹಿತರೆ, ನೀವು ಕೊಟ್ಟಿರ್ತಕ್ಕಂಥ ಭರವಸೆಗಳು ಏನಾದವು? ನೀವು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳೇನಾದವು? ಇವತ್ತು ಬಿಜೆಪಿನ ಟೀಕೆ ಮಾಡಿದ್ರೆ ಕಾಂಗ್ರೆಸ್ ಈ ದೇಶನ 65 ವರ್ಷ ಆಳಿದ್ರು, ಅವರ ಭ್ರಷ್ಟಾಚಾರದಿಂದ ದೇಶ ನಲುಗಿದೆ, ನಮಗೆ ಇನ್ನೂ ಸಮಯ ಕೊಡ್ರಿ ಅಂತ ಕೇಳ್ತಾರ. ಹಾಗಾದ್ರೆ ಇಷ್ಟು 10 ವರ್ಷಗಳು ನಿಮಗೆ ಸಮಯ ಕೊಟ್ಟಿಲ್ಲ, ನೀವು ಅಧಿಕಾರದಲ್ಲಿದ್ದರೆ ಏನ್ ಮಾಡಿದಿರಿ? ನೀವೇನ್ ಮಾಡಿದಿರಿ ಅಂದ್ರೆ 2014ರಲ್ಲಿ ದೇಶದ ಸಾಲ 53 ಲಕ್ಷ ಕೋಟಿ ಇದ್ದದ್ದು 2024ರಷ್ಟೊತ್ತಿಗೆ ದೇಶದ ಸಾಲ 183 ಲಕ್ಷ ಕೋಟಿ ಸಾಲ ಆಗಿದೆ. ಪ್ರತಿಯೊಬ್ಬ ಈ ದೇಶದ ಪ್ರಜೆಗಳು ಒಂದೊಂದು ಲಕ್ಷ ರೂಪಾಯಿ ಸಾಲ ತಲೆ ಮೇಲಿಟ್ಟಿದ್ದಾರೆ ಸ್ನೇಹಿತರೆ, ಒಂದೊಂದು ಲಕ್ಷ ಸಾಲ ತಲೆ ಮೇಲಿಟ್ಟಿದ್ದಾರೆ. ಇನ್ನೊಂದು ಕಡೆಗೆ ದೇಶದ ದೊಡ್ಡ ದೊಡ್ಡ ಶ್ರೀಮಂತ ಸಾಲ 14 ಲಕ್ಷ ಕೋಟಿ ವರ್ಷ ಸಾಲ ಮನ್ನಾ ಮಾಡಿದಾರ. ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ಬ್ಯಾಂಕ್ಗಳಿಂದ ಸಾಲ ತಗೊಂಡು ದೇಶ ಬಿಟ್ಟು ಹೊರಗಿದಾರ. ವಿಜಯ ಮಲ್ಯ 9,000 ಕೋಟಿ, ನೀರವ್ ಮೋದಿ ಅಂತೇಳಿ ವಜ್ರ ವ್ಯಾಪಾರಿ ಗುಜರಾತ್ ಅವರು 13,000 ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಸಾಲ ತಗೊಂಡು ಈ ದೇಶನ ಬಿಟ್ಟೋದ್ರು ಸ್ನೇಹಿತರೆ. ಹಾಗಾದ್ರೆ ಕಳ್ಳರನ್ನ ದೇಶ ಬಿಟ್ಟು ಕಳಿಸೋದು, ಕಳ್ಳರನ್ನ ಹಿಡಿತು ಅಂತೇಳಿ ಇವತ್ತು ದೇಶದ ಜನಗಳ ಮೇಲೆ ಟೀಕೆ ಮಾಡ್ತದೆ. ಸ್ನೇಹಿತರೆ, ನೀವು ಯಾರ ಪರವಾಗಿದ್ದೀರಿ ಅಂತ ಕೇಳಬೇಕು. ಇವತ್ತು ಕಾಂಗ್ರೆಸ್ ಬೇಜಾರಾತ ಬಿಜೆಪಿ ಓಟ್ ಹಾಕೋದು, ಬಿಜೆಪಿ ಬೇಜಾರಾತ ಕಾಂಗ್ರೆಸ್ ಓಟ್ ಹಾಕೋದು. ಹಾಗಾದ್ರೆ ಕಾಂಗ್ರೆಸ್ ಬಿಜೆಪಿ ದೇಶ ಆಳಿದಾರ, ಆದ್ರೆ ಸಮಸ್ಯೆ ಸಾಲ್ವ್ ಆಗಿಲ್ಲ, ಸಮಸ್ಯೆಗಳು ಬಗೆಹರಿದಿಲ್ಲ ಅಂತಂದ್ರೆ ಆ ಜನಗಳ ಮುಂದಿರ್ತಕ್ಕಂಥ ಪರ್ಯಾಯ ಏನು? ಅಲ್ಲಿ SUC communist ಪಕ್ಷ ಜನಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈ ಪಕ್ಷಗಳು ಅಧಿಕಾರಕ್ಕೆ ಬರೋದು ಶ್ರೀಮಂತರು ಸೇವೆ ಮಾಡಕ್ಕೆ.
ಬಂಡವಾಳಶಾಹಿಗಳನ್ನ ಕಾಪಾಡಕ್ಕೆ ಯಾಕೆ ಅವ್ರ ಪರವಾಗಿ ನೀತಿಗಳು ತರ್ತಾ ಇದಾರ? ಯಾಕೆ ತರ್ತಾರೆ ಅಂದ್ರೆ, ಎಲೆಕ್ಷನ್ ಸಂದರ್ಭಗಳಲ್ಲಿ ಈ ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳು, ದೊಡ್ಡ ದೊಡ್ಡ ಶ್ರೀಮಂತರು ಈ ಪಕ್ಷಗಳಿಗೆ ದೇಣಿಗೆ ಕೊಡ್ತಾರೆ. ಎಲೆಕ್ಟ್ರಾನ್ ಬಾಂಡ್ ಮೂಲಕ ಈ ಪಕ್ಷಗಳು ದೇಣಿಗೆ ತಗೊಂಡಿದ್ದಾವ. ಸಾವಿರಾರು ಕೋಟಿ ರೂಪಾಯಿ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು ಇವತ್ತು ಸಾಲ ಕೊಟ್ಟಿದೆ. ಎಲ್ಲ ಪಕ್ಷಗಳಿಗೆ, ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ, ಬಿಜೆಪಿ ಕೊಟ್ಟಿದ್ದಾರೆ. ಪ್ರಾದೇಶಿಕ ಪಕ್ಷಗಳು ಕೂಡ ಸಾಲ ತಗೊಂಡು ಈ ಎಲೆಕ್ಷನ್ ಖರ್ಚು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ದೇಶದ ಪರಿಸ್ಥಿತಿ ಏನಾಗ್ತಾ ಇದೆ, ಹಸಿವಿನ ಸೂಚ್ಯಂಕ ಏನಿದೆ, ರೈತರು ಕೊಟ್ಟಿರ್ತಕ್ಕಂಥ ಸಾಲ ಮನ್ನಾ, ಬೆಂಬಲ ಬೆಲೆ ಕಾನೂನ ಏನ್ ಮಾಡಿದ್ರು, ಇವತ್ತು ಬಡತನ ರೇಖೆ ಏನಿದೆ, ಹಸಿವಿನ ಸೂಚ್ಯಂಕ ಏನಿದೆ, ಆರೋಗ್ಯ ಸ್ಥಿತಿ ಏನಾಗಿದೆ, ಶಿಕ್ಷಣದ ಪರಿಸ್ಥಿತಿ ಏನಾಗಿದೆ, ಯುವಕರ ಪರಿಸ್ಥಿತಿ ಏನಾಗಿದೆ? ಕರ್ನಾಟಕ ಸರ್ಕಾರದಲ್ಲಿ 7,58,000 ಹುದ್ದೆಗಳ ಖಾಲಿದಾವ, ಭರ್ತಿ ಮಾಡ್ಕೊಂಡಿಲ್ಲ. ದೇಶದಲ್ಲಿ 9 ಲಕ್ಷ ಹುದ್ದೆಗಳ ಖಾಲಿ ಭರ್ತಿ ಮಾಡ್ಕೊಂಡಿಲ್ಲ. ಹಾಗಾಗಿ ಯಾವ ಯುವಕರು ಕೊಟ್ಟಿರ್ತಕ್ಕಂಥ ಭರವಸೆ ಈಡೇರಿಸಿಲ್ಲ, ರೈತರು ಕೊಟ್ಟಿರ್ತಕ್ಕಂಥ ಭರವಸೆ ಈಡೇರಿಸಿಲ್ಲ. ಹಾಗಾಗಿ ಈ ಪಕ್ಷಗಳು ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಇವತ್ತು ಅವರ ಪರವಾಗಿ ನೀತಿಗಳು ತರ್ತಕ್ಕಂಥ ಪಕ್ಷ.